ಖರೆ ಈಗ ವಿಷಯ ಕಡೆ ಬರುವುದದು. ಹರಪೂಜೆ ಗುರು ಸೇವಾ, ಗುರು ಸೇವಾ ಅರಿಕೇರಿ ಸಿದ್ದಪ್ಪ ಲಚ್ಚಾಣ ಸಿದ್ಧಲಿಂಗ ಗುರುವಿನ ಸೇವೆಯನ್ನು ಮಾಡಿ ತಾನು ಗುರುದೀಕ್ಷೆಯನ್ನು ಪಡೆದುಕೊಂಡು ಮುಂದೆ ಎಷ್ಟೋ ದಿವಸ ಆದ ಬಳಿಕ ಗುರು ಸೇವಾ ಮಾಡ್ಲಕತ್ತ. ಮುಂದೆ ಅವನು ಹೆಂಡ್ತಿ ತಿಳ್ಕೊಂಡಳು, ನನ್ನ ಗಂಡ ಗುರು ಸೇವಾ ಮಾಡ್ಕೋತ ಅಲ್ಲೇ ಕೂತು, ಕರೆ ಗಂಡಿಲ್ಲಾರ ಮನ್ಯಾಗ ನಾಯಾಂಗಿರಲಿ ಅಂಥೇಳಿ ಆಕಿ ಹೋಗಿ ಬಾವಿ ಬಿದ್ದಳು. ಗಂಡಿಲ್ಲಾರ ಮನ್ಯಾಗ ನಾಯಾಕಿರ್ಲಿ ಅಂತೇಳಿ ಹೋಗಿ ಬಾವಿ ಬಿದ್ದಳು. ಅವಾಗ ಊರಾಗ ಓಣ್ಯಾಗಿನ ಜನ ಕೂಡಿಕೊಂಡು ಒಂದು ಮೂಕ ಅರ್ಜಿ ಕೊಟ್ಟರು. ಎಲ್ಲಿ? ಇದೇ ಬಿಜಾಪುರ ಸ್ಟೇಷನ್ಗೆ. ಅವಾಗ ಮೂಕ ಅರ್ಜಿ ಕೊಟ್ಟ ಕೂಡಲೇ ಸಿದ್ದಪ್ಪನೇ ತನ್ನ ಹೆಂಡತಿಗೆ ಹೊಡೆದು ಕೊಲ್ಯಾನಂತೇಳಿ ತಿಳ್ಕೊಂಡು ಒಯ್ದು ಇವನಿಗೆ ದರ್ಗಾ ಜೈಲಿಗೆ ಹಾಕಿದ್ರು. ದರ್ಗಾ ಜೈಲಿಗೆ ಹಾಕಿದ್ರು. ಅವಾಗ ಆ ಜೈಲಿನೊಳಗೆ ಕೂತ ನಾವು ಅತ್ತೇವು, ಅಕಸ್ಮಾತ್ ಇವತ್ತು ನಮ್ಮ ಎಮ್ಮಿ ಒದಿತ್ತು ಅಂದ್ರೆ, ಇವತ್ತು ಹಾಲೇ ಹಿಂಡ್ಲಿಲ್ಲ ಅಂದ್ರೆ ಆ ದೇವ್ರಿಗೆ ಎಟ್ಟು ಕಾಯಿ ಹೊಡೆದ್ರಿ ಏನದ ನಾವು ಅತ್ತೇವು. ಖರೆ ಇವ ಹೋಗಿ ಜೈಲ್ನ್ಯಾಗ ಬಿದ್ದಾನ. ಜೈಲ್ನ್ಯಾಗ ಬಿದ್ದಲ್ಲಿ ಏನು ಅನ್ಬೇಕು? ಆ ನನ್ನ ಗುರುವಿನ ಸೇವಾ ಅಲ್ಲಿ ಕೂತನು ಮಾಡ್ತಿದ್ದೆ, ಮತ್ತು ನಾ ಇಲ್ಲಿ ಜೈಲ್ನ್ಯಾಗ ಬಿದ್ದೇನಂದ್ರೆ ಇಲ್ಲರೆ ಯಾಕೆ ಬಿಡಬೇಕು? ಇಲ್ಲಿ ಆದರೂ ಅವನ ಧ್ಯಾನ, ಅವನ ಗುಣಗಾನ ಇಲ್ಲಿನೂ ಮಾಡುತ್ತೀನಿ, ಅಲ್ಲೇ ಯಾಕೆ ಮಾಡೋದು? ಇಲ್ಲೇ ಮಾಡಿದ್ರೆ ಭೀ ಅವನಿಗೆ ಮುಟ್ತದಂತೇಳಿ ತಿಳ್ಕೊಂಡು ಅರಿಕೇರಿ ಸಿದ್ದಪ್ಪ ಮಹಾರಾಜ ಲಚ್ಚಾಣ ಸಿದ್ಧಲಿಂಗನ ಧ್ಯಾನ ಜೈಲಿನ್ಯಾಗ ಕೂತು ಮಾಡ್ಲಕತ್ತ, ಜೈಲಿನ್ಯಾಗ ಕೂತು ಮಾಡ್ಲಕತ್ತ. ಇದು ಯಾರಿಗೆ ಗುರುತಾಯ್ತು ಅಂದ್ರೆ ಲಚ್ಚಾಣದಾಗ ಕೂತಿರ್ತಕ್ಕಂಥ ಗುರು ಸಿದ್ಧಲಿಂಗ ಗುರುತಾಯ್ತು. ನನ್ನ ಶಿಷ್ಯ ಜೈಲಿನ್ಯಾಗ ಬಿದ್ದಾನ, ಅಲ್ಲಿ ಕೂತನು ನಾನು ಧ್ಯಾನ ಮಾಡ್ಲಕತ್ತಾನ. ಸಾಕ್ಷಾತ್ ಸಿದ್ಧಲಿಂಗ ಅರಿವುಂಟಾಯ್ತು. ಸಿದ್ಧಲಿಂಗ ನನ್ನ ಶಿಷ್ಯ ಅಂಥ ಸಂಕಟದಾಗ ಬಿದ್ದಾನಂದ್ರೆ ನಾ ಯಾಕ ಅವನಿಗೆ ಅಲ್ಲಿ ಬಿಡಬೇಕಂತೇಳಿ ಸಾಕ್ಷಾತ್ ಲಚ್ಚಾಣದ ಸಿದ್ಧಲಿಂಗ ಬಿಜಾಪುರ ಹೈಕೋರ್ಟಿಗೆ ಜಡ್ಜ್ ಆಗಿ ಬಂದು ಅವನ ಶಿಷ್ಯನ ಬಂಧನ ಬಿಡಿಸದಂತ ನೋಡ್ರಿ, ಶಿಷ್ಯನ ಬಂಧನ ಬಿಡಿಸದಂತ.
ಶರಣು ಶಂಕರ ಸಿದ್ಧಲಿಂಗ ಮಹಾರಾಜ್ ಕಿ ಜೈ.
ಎಂಥ ಮಾತದರಿ, ಎಂಥ ಮಾತದರಿ. ಇದಕ್ಕೆ ಗುರು ಸೇವಾ ಮಾಡ್ಬೇಕತ್ತಾರ. ಜೈಲಿನೊಳಗೆ ಶಿಷ್ಯ ಅಲ್ಲಿ ಬಿದ್ದಾನ, ಅಲ್ಲೇ ಕೂತಲ್ಲೇ ಗುರುವಿನ ಧ್ಯಾನ ಮಾಡಿದ್ರೆ ಸಾಕ್ಷಾತ್ ಗುರು ಸಿದ್ಧಲಿಂಗನೇ ಜಡ್ಜ್ ಆಗಿ ಹೈಕೋರ್ಟಿಗೆ ಬಂದು ಅವನ ಫೈಲ್ ಎಲ್ಲ ಅವನದು ನಿರಪರಾಧಿ ಅದಾನಂತೇಳಿ ಅವನ ಫೈಲ ಗುಮ್ನ ಮಾಪಿ ಎಲ್ಲ ಪಾಶಿ ಕುಲ್ಲ ಮಾಡಿ ಮತ್ತೆ ಹೊಳ್ಳಿ ಅಲ್ಲಿದ ಮಾಯಾಗಿ ಹೋಗಿಬಿಟ್ಟಂತ.
ಅದಕ್ಕೆ ಕೇಳ್ತಾರೆ, ಹರ ಪೂಜೆ ಗುರು ಸೇವ. ಗುರು ಸೇವ ಯಾರು ಮಾಡಿದ್ರು? ಅರಿಕೇರಿ ಸಿದ್ದಪ್ಪ ಮಾಡಿ ತನ್ನ ಜೈಲಿನೊಳಗಿಂದ ಬಂಧನ ಬಿಡಿಸ್ಕೊಂಡ. ಅಟ್ಟೆ ಅಲ್ಲ, ನಿಮಗೆಲ್ಲ ಗುರ್ತದ ಮುಗುಳು ಕೂಡದ ಯಲ್ಲಾಲಿಂಗ ಎಲ್ಲಿ ಹುಟ್ಟಿ ಬಂದ? ಇಂಡಿ ತಾಲೂಕು ಕಣ್ಣಿ ಮಿರ್ಗಿಯಲ್ಲಿ ಹುಟ್ಟಿ ಬಂದ. ತಂದಿ ಶಿವಪ್ಪ, ತಾಯಿ ಕಾಶಿಬಾಯಿ ಹೊಟ್ಟಿಲೆ ಹುಟ್ಟದ. ಬಾಲ್ಯದೊಳಗೆ ಕುರಿ ಹಾಲು ಕುಡ್ಯಾವ, ಕುಸ್ತಿ ಆಡಾವ, ಕುಸ್ತಿ ಆಡಾವ. ಮುಂದೆ ತ್ವಾಡೆ ದಿವಸ ಹೋಯ್ತು, ಕುರಿ ಕಾಯ್ಕೋತ ಕುರಿ ಕಾಯ್ಕೋತ. ನೋಡ್ರಿ, ಆಗಿನ ಟೈಮದೊಳಗೆ ತಾಯಿ ತಂದೆ ಕುರಿ ಕಾಯ್ಲಕ್ಕೆ ಹಚ್ಚಿದ್ರು. ಅಡವ್ಯಾಗ ಒಯ್ದು ಕುರಿ ಬಿಡಾವ. ಸುತ್ತಿನ ಹಳ್ಳ್ಯಾಗ ಎಲ್ಲಾರ ಕುಸ್ತಿ ಅದಾವ ಅಂತೇಳಿ ಕಿವಿಗೆ ಬಿತ್ತು ಅಂದ್ರೆ ಅಲ್ಲೇ ಕುರಿ ಎಲ್ಲ ಬಿಟ್ಟು ಹೋಗಾವ. ಕುರಿ ಯಾರಿಗೆ ಕಾಯ್ಲಕ್ಕೆ ಹಚ್ಚಾವ? ಯಾರಿಗ್ಯಾರ ಸಂಗಟ ಯಾರ್ಯಾರು ಇದ್ದವ್ರಿಗೆ ಕಾಯ್ಲಕ್ಕೆ ಹಚ್ತಿದ್ನೇನು? ಇಲ್ಲ, ಅಲ್ಲಿ ಹೊಲ್ದಾಗಿರ್ತಕ್ಕಂಥ ತ್ವಾಳಗಳಿಗೆ ಹೇಳ್ತಿದ್ದತ್ತ, ಮಕ್ಕಳ ಇಂಥ ಊರ ಜಾತ್ರೆ ಅದ, ನಾ ಕುಸ್ತಿಗೆ ಹೊಂಟೀನಿ, ನಾ ಹೋಗಿ ಬರತನ ಈ ಕುರಿಗಳು ನೀವೇ ಕಾಯಿರ ಅಂತೇಳಿ ತ್ವಾಳಗಳಿಗೆ ಹೇಳಿ ಹೋಗ್ತೀನಿ ನಾನು. ಎಂಥ ಶರಣರು ಇದ್ದಿರ್ಬೇಕ್ರಿ, ಎಂಥ ಶರಣರು ಇದ್ದಿರ್ಬೇಕ್ರಿ. ತ್ವಾಳಗಳಿಗೆ ಹೇಳಿ ಹೋಗಿ ಕುಸ್ತಿ ಆಡಿ ಬರ್ತಿದ್ದ. ಮುಂದೆ ವಯಸ್ಸಿಗೆ ಬಂದ, ತಾಯಿ ತಂದೆ ಅತ್ತಾರ, ಯಪ್ಪ ಮಗ ವಯಸ್ಸಿಗೆ ಬಂದಿಯಪ್ಪ, ಮತ್ತು ನಮ್ಮ ಮದ್ವೆ ಮಾಡುವಂಥ ಕರ್ತವ್ಯ ನಂಬುದದ, ಮತ್ತು ಲಗ್ನ ಆಗು ಅಂದಾಗ ಅವಾಗ ಯಲ್ಲಾಲಿಂಗ ತಾನ, ಯಪ್ಪ ನಾನು ಲಗ್ನ ಬ್ಯಾಡ, ಯವ್ವ ನನ್ನ ಲಗ್ನ ಬ್ಯಾಡ, ನಾ ಕುರಿ ಹಾಲು ಕುಡಿಯೋದು ಇನ್ನ ಕುಸ್ತಿ ಆಡ್ಬೇಕನ್ನೋ ಹವ್ಯಾಸ ಭಾಳ ಅದ, ನಾ ಬ್ಯಾಡ ಅಂದಾಗ ತಾಯಿ ತಂದೆ ಅತ್ತಾರ, ಮಗ ಮಕ್ಕಳ ಭಾರ ಯಾವಾಗ, ತಾಯಿ ತಂದೆ ಭಾರ ಯಾವಾಗ ಇಳಿತದಂತ ಕೇಳಿದ್ರೆ, ಮಕ್ಕಳ ಮದುವೆ ಮಾಡಿ ಕಡಿಗಾಯ್ದೇವಂದ್ರೆ ತಾಯಿ ತಂದೆ ಭಾರ ಕಡಿಮೆ ಆಗ್ತದಪ್ಪ, ನೀ ಲಗ್ನ ಆಗ್ಬೇಕಂದಾಗ ಲಗ್ನ ಮಾಡ್ಕೊಂಡ. ಮುಂದೆ ಮೊದಲಿನ ಹೆಂಡತಿ ಮಾಡ್ಕೊಂಡ. ಅವ್ರಿಗೆ ಅವ್ರಿಗೆ ಬಾಂಧವ್ಯದೊಳಗೆ ಸ್ವಲ್ಪ ಸಂಸಾರದೊಳಗೆ ಹೊಂದಾಣಿಕೆ ಬೀಳಿಲ್ಲ. ಅದು ವಿಷಯ ನಾ ಹೇಳುವಂಗಿಲ್ಲ. ಮುಂದೆ ಮೊದಲನೇ ಮಡದಿ ಬಿಟ್ಟ, ಎರಡನೇ ಮಡದಿನ ಮಾಡ್ಕೊಂಡ. ಎರಡನೇ ಮಡದಿ ತುಂಬ ಗರ್ಭವತಿ ಇದ್ದಳು. ಅವಾಗ ಯಲ್ಲಾಲಿಂಗ ಇಂಡಿ ತಾಲೂಕು ಕ್ಯಾಡ್ಗಿಗೆ ಕುಸ್ತಿಗೆ ಹೋಗ್ಯಾನ. ಮನ್ಯಾಗ ಹೆಂಡ್ತಿ 9 ತಿಂಗಳ ತುಂಬ ಗರ್ಭಿಣಿ, ಬಾಣತಾನ ಆಗುವಂಥ ಪ್ರಸಂಗ. ಇವ ಕ್ಯಾಡ್ಗಿ ಕುಸ್ತಿಗೆ ಹೋಗ್ಯಾನ. ಅವನ ಹೆಂಡ್ತಿ ಬಾಣತಾನ ಆಗೋ ಟೈಮ ಹೊಟ್ಟೆನ ಕೂಸ ಅಡ್ಡ ಬಿದ್ದು ಆಕಿನ ಬಾಣತಾನ ಆಗಲಿಲ್ಲ, ಆಕಿನ ಪ್ರಾಣ ಹೋಯ್ತು, ಆಕಿನ ಪ್ರಾಣ ಹೋಯ್ತು. ಅವಾಗ ಎಲ್ಲ ಲಿಂಗ ಕ್ಯಾಡ್ಗಿ ಕುಸ್ತಿ ಹೋಗ್ಯಾನ. ಊರಾಗ ಹಿರಿಯರತ್ತಾರ, ಏಯ್ ತಮ್ಮ, ಎಲ್ಲಪ್ಪನ ಹೆಂಡ್ತಿ ತೀರ್ಕೊಂಡಾಳ, ಅವನಿಗೆ ಹೋಗಿ ಈ ಸುದ್ದಿ ಮುಟ್ಟಿಸಿ ಅವನಿಗೆ ಕರ್ಕೊಂಬರ್ರಿ ಅಂದಾಗ ಒಬ್ಬ ಮನುಷ್ಯ ಹೋದ. ಹೋಗುದ್ರಾಗ ಇವ ಎಲ್ಲ ಲಿಂಗ ಕ್ಯಾಡಿಗೆ ಊರಾಗ ಕಡೆದ ಕುಸ್ತಿ ಒಗದಿದ್ದ. ಕೈಯಾಗ 11 ತೊಲಿ ಬೆಳ್ಳಿ ಕಡೆ ಹಾಕಿ ಹಲಿಗೆ ಬಾಜಿ ತಗೊಂಡು ಊರೆಲ್ಲ ಮೆರವಣಿಗೆ ತೆಗೆದಿದ್ರು. ಇವ ಹೋದ ಒಂದ, ಇವಂದರೆ ಇವ ಕಡೆದ ಕುಸ್ತಿ ಒಗದಾನ, ಇಲ್ಲಿ ಮೆರವಣಿಗೆ ತೆಗ್ದಾರ, ಅಲ್ಲರೆ ಅವನ ಹೆಂಡತಿ ಪ್ರಾಣ ಬಿದ್ದದ. ಏನು ಹೇಳ್ಬೇಕು ನಾ? ಹೋದವನಿಗೆ ದಿಕ್ಕು ಸುಧಾರಿಸಲಾರ್ದಂಗಾಯ್ತು. ಅವಾಗ ಹೋದಾವ ತಾನ, ಹೇ ಎಲ್ಲಪ್ಪ, ಹೇ ಎಲ್ಲಪ್ಪ, ಯಾಕೋ ಏನಾಗ್ಯದ? ಏನಿಲ್ಲ ಮಗನ, ಮನ್ಯಾನ ಕುಸ್ತಿಯಾಗ ಬಿದ್ದಿ, ಕ್ಯಾಡಿಗೆ ಕುಸ್ತಿಯಾಗ ಗೆದ್ದೆ. ಏನಂತಾನ? ಕ್ಯಾಡಿಗೆ ಕುಸ್ತಿಯಾಗ ಗೆದ್ದಿ, ಮನ್ಯಾನ ಕುಸ್ತಿಯಾಗ ಬಿದ್ದಿ. ಅವಾಗ ತಾನ, ಯಪ್ಪ ಏನಾಯ್ತು, ಏನಾಗ್ಯದ? ಏನಿಲ್ಲ, ನಿನ್ನ ಹೆಂಡ್ತಿ ಬಾಣ್ತಾನ ಆಲರ ಬಟ್ಟಿಗಾಗಿ ಆಕಿನ ಪ್ರಾಣ ಹೋಗ್ಯಾದ, ನಿನಗೆ ಬಾ ಅಂದಾರ ಅಂದಾಗ ಅವನಿಗೆ ಹೆಂಗಾಯ್ತು ಅಂತ ಕೇಳಿದ್ರೆ ಮುಗುಲು ಕಡ್ದ ಮೈ ಮೇಲೆ ಬಿದ್ದಂಗಾಯ್ತು. ಕಣ್ಣಾಗ ನೀರು ತಂದು ಎಲ್ಲ ಲಿಂಗ ತಾನ, ಹೇ ಪರಮಾತ್ಮ, ಒಂದಲ್ದ ಎರಡು ಹೆಂಡ್ತಿನ ಬ್ಯಾಡಲ್ಲ ಕೈ ನಮ್ಮ ತಾಯಿ ತಂದೆ ಮಾಡಿದ್ರು, ಎರಡೂ ನನ್ನ ಸಂಸಾರಕ್ಕೆ ನನ್ನ ಬಾಳ್ವೆಗೆ ಇಲ್ಲಾರ್ದಂಗೆ ಮಾಡಿದೆಯಲ್ಲ ಗುರುನಾಥ. ಕಣ್ಣಾಗ ನೀರು ತಂದು ಹೊಳ್ಳಿ ಊರಿಗೆ ಬಂದ. ಮಡದಿ ಹೆಣ ತಗೊಂಡು ಮಶಾನಕ್ಕೆ ಒಯ್ದರು, ಕುಳ್ಳ ಕಟ್ಟಿಗ್ಯಾಗ ಒಟ್ಟಿದ್ರು. ಒಟ್ಟಿ ಅವಾಗ ಎಲ್ಲ ಲಿಂಗ ಹೇಳ್ತಾರ, ಏ ಎಲ್ಲಪ್ಪ, ಹೇ ಎಲ್ಲಪ್ಪ, ನಿನ್ನ ಹೆಂಡ್ತಿಗೆ ಕಿಚ್ಚಿಡು ಕಿಚ್ಚಿಡು ಅಂದಾಗ ಅವಾಗ ಎಲ್ಲ ಲಿಂಗ ಹೋಗಿ ತನ್ನ ಹೆಂಡ್ತಿಗೆ ಕಿಚ್ಚಿಟ್ಟ. ಇನ್ನು ಶೆಕಿ ಬಡಿತದಪ್ಪ, ಆ ಕಡೆ ದೂರ ನಿಂದ್ರ ಅಂತೇಳಿ ನಾಲ್ಕು ಮಂದಿ ತೆಕ್ಕ್ಯಾಗ ಬಡ್ಕೊಂಡು ಏನು ಸುತ್ತಗಟ್ಟಿ 10 ಮಾರು ಜನ ನಿಂತಿರಲ್ಲ, ಇವ ಎಲ್ಲ ಲಿಂಗನು ಹೋಗಿ ಆ 10 ಮಾರು ಜನದಾಗ ಹೋಗಿ ನಿತ್ತ. ಅವಾಗ ಏನಿವ ಕಿಚ್ಚಿಟ್ಟು ಹೋಗಿ 10 ಮಾರ ದೂರ ನಿತ್ತಾನ, ಆ ಇಟ್ಟಿರ್ತಕ್ಕಂಥ ಕಿಚ್ಚ ಧಗ ಧಗ ಹತ್ಕೊಂಡು ಬಿಡ್ತು. ಅದೇ ಕಿಚ್ಚ ತುಂಬ ಗರ್ಭವತಿ ಇದ್ದ ಮಡದಿ ಹೊಟ್ಟಿಗೆ ಬಡಿತು. ಆ ಕಿಚ್ಚ ಮಡದಿ ಹೊಟ್ಟಿಗೆ ಬಡದ ಕೂಡಲೇ ಹೊಟ್ಟೆನ ಮಾಸ ಹಾರಿ ಕೂಸ ಜಿಗದು ಎಷ್ಟೋ ಜನ ನಿಂತಿತ್ತು, ಯಾರ ಪಾದ ಮ್ಯಾಲೆ ಬೀಳಿಲ್ಲ. ರಗತಗಣ್ಣಿ ಕೂಸ ಹಾರಿ ಬಂದು ತಂದಿ ಎಲ್ಲ ಲಿಂಗನ ಪಾದ ಮ್ಯಾಲೆ ಬಿತ್ತು. ಎಲ್ಲ ಲಿಂಗನ ಪಾದ ಮೇಲೆ ಬಿತ್ತು. ಎಲ್ಲ ಲಿಂಗ ರಗತಗಣ್ಣಿ ಕೂಸಿನ ಕೈಯಾಗ ಹಿಡ್ದ, ಕಣ್ಣಾಗ ನೀರು ತಂದ. ಅಪ್ಪ, ಅಪ್ಪ, ನಿಮ್ಮೌದ್ಯರು ಒಬ್ಬಕಿನಲ್ದ ಇಬ್ಬರು ಮಾಡ್ಕೊಂಡೆ ಮಗ, ಒಬ್ಬರು ನನ್ನ ಸಂಗಟ ಬರಲಿಲ್ಲ, ನೀ ಯಾಕೆ ನನ್ನ ಸಂಗಟ ಬರ್ತೀಯಪ್ಪ? ತಾಯಿ ಮಗನ ಅಗಲಸದ್ರ ನನ್ನ ಪಾಪ ಹತ್ತದಪ್ಪ, ನೀನು ನಿಮ್ಮವನ ಸಂಗಟ ಹೋಗತ್ತೇಳಿ ಹೊಳ್ಳಿ ಹೆಂಡತಿ ಸಂಗಟ ಕಿಚ್ಚಿನೊಳಗೆ ಹಾಕದ.
ಕಿಚ್ಚಿನೊಳಗೆ ಹಾಕದ. ತಿಳ್ಕೊಂಡ, ಮಾಯಾ ಸಂಸಾರ ಇದು, ವಿಷಮ ಸಂಸಾರ ಇದು, ಕೆಟ್ಟದ, ಇದರೊಳಗೆ ನಾ ಇರಬಾರದಂತೇಳಿ ತಿಳ್ಕೊಂಡ. ಹೊಳ್ಳಿ ಮನಿ ಮೂತಿ ನೋಡಲಿಲ್ಲ, ಊರು ಮೂತಿ ನೋಡಲಿಲ್ಲ, ತಾಯಿ ತಂದೆ ಮೂತಿ ನೋಡಲಿಲ್ಲ. ಮಡದಿಗೆ ಸುಟ್ಟಿರ್ತಕ್ಕಂಥ ಭಸ್ಮ ತನ್ನ ಹಣಿಗೆ ಹಚ್ಕೊಂಡ, ದೇಶ ಸಂಚಾರ ಮಾಡ್ಕೊಂತ ಹೊರಟ. ಮೈ ಮ್ಯಾಲ ಹುಟ್ಟಿರ್ತಕ್ಕಂಥ ಬಿಳಿ ಅರಿಬಿ ಕಳೆದ ಒಗದ, ಕ್ಯಾವಿ ಬಟ್ಟಿ ಮೈ ಮ್ಯಾಲ ಉಟ್ಟ, ಲಚ್ಚಾಣ ಸಿದ್ಧಲಿಂಗ ಗುರುವಿನ ಮಾಡಿಕೊಂಡ. ಹಾಲ ಮತದೊಳಗೆ ಹುಟ್ಟಿ ಬಂದು ಜಗತ್ತದೊಳಗೆ 365 ಮಠ ಗಳಿಸ್ಕೊಂಡು ಕೂತ. ಮುಗುಳು ಕೂಡ ಮುಕ್ತಿ ಮಂದಿರ ಮಾಡಿಟ್ಟ, ಮುಗುಳು ಕೂಡ ಮುಕ್ತಿ ಮಂದಿರ ಮಾಡಿಟ್ಟ. ಎಂಥ ಶರಣರು ನೋಡ್ರಿ, ಎಂಥ ಶರಣರಿ. ಪ್ರಪಂಚ ಮಾಡ್ದ, ಒಂದಲ್ದ ಎರಡು ಹೆಣ್ತಿನ ಮಾಡಿಕೊಂಡ್ರು ಕೂಡ ಪ್ರಪಂಚ ಹೆಂಗಾಯ್ತು ಅಂತ ಕೇಳಿದ್ರೆ ನೀರಿನೊಳಗೆ ಹುಣಸಿ ಹಣ್ಣು ತೊಳೆದಂಗಾಯಿತು. ಇನ್ನು ಮತ್ತ್ಯಾಕೆ ಈ ಪ್ರಪಂಚದೊಳಗೆ ಇರೋದು ಅಂತೇಳಿ ತಿಳ್ಕೊಂಡು ಲಚ್ಚಾಣ ಸಿದ್ಧಲಿಂಗ ಗುರುವಿನ ಮಾಡಿಕೊಂಡು ಈ ಭವಸಾಗರ ನೀಗಿ ಈ ಪ್ರಪಂಚದ ಭವಬಾಧೆಯನ್ನು ಹರಿದು ಒಗೆದು ಮಾಯಿಯ ಬಲಿಯನ್ನು ತೊರೆದು ಆ ಎಲ್ಲ ಲಿಂಗ ಗುರುವಿನ ಮಾಡಿಕೊಂಡು ಜಗತ್ತದೊಳಗೆ ತಾನೇ ದೇವರಾಗಿ ಕುಂತ ಇಂಥ ಶರಣರಾಗಿ ಹೋದರು. ಇದು ಹೇಳುವಂಥ ಕಾರಣ ಏನಂದ್ರೆ ಗುರು ಸೇವಾ, ಗುರು ಸೇವಾ, ಗುರು ಸೇವಾ, ಗುರು ಧ್ಯಾನ, ಗುರು ಚಿಂತನ, ಗುರು ನಾಮ. ಎಲ್ಲದಕ್ಕಿಂತಲೂ ಏನಾಗಬೇಕು ಮನುಷ್ಯಗಂತ ಕೇಳಿದ್ರೆ ನಾಲ್ಕು ಕೃಪ ಅದಾವ. ವೇದ ಕೃಪ, ಗುರು ಕೃಪ.